ಹಲೋ ಫ್ರೆಂಡ್ಸ್, ಸೋಮವಾರದ ಮಿನಿ ಬ್ಲಾಗ್ ಓಪನ್ ಮಾಡ್ತಾಯಿದ್ದೀನಿ. ನಾನು ಬೆಳಿಗ್ಗೆ ಎದ್ಬಿಟ್ಟು ನಮ್ಮ ಗದ್ದೆ ಹತ್ರ ಬಂದು ಒಂದು ರೌಂಡ್ ಹಾಕ್ಕೊಂಡು ಒಂದು ಸ್ವಲ್ಪ ಬಿಸಿಲು ವಾತಾವರಣ ತಗೊಂಬ ಅಂತ ಬಂದೆ. ಹಾಗೆ ಬಂದ್ಬಿಟ್ಟು ನಮ್ಮ ಫ್ರೆಂಡ್ ಹತ್ರ ಕೂತು ಇನ್ನೂ ಟೈಮ್ ಇದೆಯಲ್ಲ ಹೋಗೋಣ ಅಂದ್ಬಿಟ್ಟು ಅವ್ನು ಬೇರೆ ತಲೆ ಕೆಚ್ಕೊತಾವನೆ. ಏನಂತ ಗೊತ್ತಿಲ್ಲ ಅವನಿಗೆ. 90 ಎಣ್ಣೆ ಹೊಡಿಬೇಕೇನೋ ಗೊತ್ತಿಲ್ಲ, ಮೋಸ್ಟ್ಲಿ ಗೇರ್ ಹಾಕಂದ ನನ್ನ ಹತ್ರ ಇಲ್ಲ ಅಂದೆ. ಅದನ್ನು ಮುಗಿಸ್ಕೊಂಡು ನಾನು ಹೊರಟೆ ನನ್ನ ಕಾಯಕವೇ ಕೈಲಾಸ ಅನ್ನೋ ಕೆಲಸಕ್ಕೆ. ನಮ್ಮ ಬಾಸ್ ನೋಡಿ ಹೆಂಗೆ ನೆಗಿತಾ ಇದ್ದಾರೆ. ಹಂಗೆ ಹೋಗ್ತಾ ಹೋಗ್ತಾ ಸ್ವಲ್ಪ ಬಿಸಿಲಿತ್ತು ಕಣ್ರಿ ಇವತ್ತು. ಬೆಳಗ್ಗೆ ಯಾಕೋ ಬಿಸಿಲಿತ್ತು. ಬಂದ್ವಿ ಸಂತೆ ಮಳಕೆ ಅಲ್ಲಿ ನಾಷ್ಟ ತಗೊಳ್ಳೋಣ ಅಂತ. ನಾಷ್ಟ ಹೇಳಿದ್ನಲ್ಲ, ಸ್ವಾಮಿಗಳು ಅಯ್ಯಪ್ಪ ಮನೆಗೆ ಹೋಗಿದ್ದಾರೆ ಅಂತ, ಇನ್ನೂ ಬಂದಿರಲಿಲ್ಲ. ಪಕ್ಕದಲ್ಲಿ ತಗೊಂಡು ಸೈಟ್ ಹತ್ರ ಬಂದ್ವಿ. ಇವತ್ತು ಬಿಸಿಲು ನೋಡಿ ಎಷ್ಟು ಹೊಡಿತೈತೆ ಬೆಳಗ್ಗೆನೆ. ಇದನ್ನು ಪ್ಲಾಸ್ಟಿಕ್ ಮಾಡಬೇಕಿತ್ತು, ಅದಕ್ಕೆ ಕಾಲದೆಲ್ಲ ರೆಡಿ ಮಾಡ್ಕೊಂಡ್ವಿ. ಟೈಮ್ ಬಂದು 11 ಗಂಟೆ ಆಗೋಯ್ತು. ಸರಿ ಅಣ್ಣ ತಿಂಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತಿಂಡಿ ಮಾಡ್ಕೊಂಡ್ವಿ. ಅವಾಗ ಅಣ್ಣ ಫಸ್ಟು ಚೀಲ ಎಲ್ಲ ನೀಟಾಗಿ ಹಾಕೊಬಿಡು ಅಂದ್ಬಿಟ್ಟು ಒಕ್ಕಡೆಯಿಂದ ಚೀಲ ಹಾಕ್ಸ್ದೆ. ಅವಾಗ ಸ್ಟಾರ್ಟ್ ಮಾಡಿದೆ ನೋಡ್ರಿ ಬಿಸಿಲು ಹೆಂಗೆ ಹೊಡಿತಾಯಿದೆ ಅಯ್ಯಪ್ಪ. ಇವತ್ತಿನಷ್ಟು ಬಿಸಿಲು ನಾನು ಯಾವತ್ತೂ ಸುಧಾ ನೋಡಿಲ್ಲ. ಟೋಪಿ ಬೇರೆ ಹಾಕಿರಲಿಲ್ಲ ಇವತ್ತು. ಎಂಥ ಬಿಸಿಲು ಅಂದರೆ ಯಪ್ಪ. ಈ ಬಿಸಿಲಲ್ಲಿ ಕೆಲಸ ಮಾಡೇ ಕೆಲಸ ಮಾಡೇ ನಾನು ಅರ್ಧ ಕಪ್ಪಾಗ್ಬಿಟ್ಟೆ. ಹೆಂಗಿದ್ದೆ ಗೊತ್ತಾ ಅವಾಗೆಲ್ಲ, ಸೂಪರಾಗಿದ್ದೆ. ಈ ಬಿಸಿಲು ಗಾರೆ ಕೆಲಸದಲ್ಲಿ ಸರಿ ಅಂದ್ಬಿಟ್ಟು ಆ ಕಡೆ ಎಲ್ಲ ಫಿನಿಶಿಂಗ್ ಮಾಡ್ಕೊಂಡು ಈ ಕಡೆ ಬಂಡ್ಗುಣಮ ಪ್ಯಾರಾಪೆಟ್ ಈ ಕಡೆಯಿಂದ ರೈಲಿಂಗ್ಸ್ ಎಲ್ಲ ಹಾಕ್ಬೇಕು. ಈ ಕಡೆಯಿಂದ ಒಕ್ಕಡೆಯಿಂದ ಕ್ಲಿಯರ್ ಮಾಡ್ಕೊಂಬ ನಾನು ಫಿನಿಶಿಂಗ್ ಮಾಡ್ಕೊಂಡು ಬರ್ತಾ ಇದ್ದೆ. ಬಿಸಿಲು ಆಪೋಸಿಟ್ ಇರೋದ್ರಿಂದ ವೀಡಿಯೋ ನೆಟ್ಟಿಗೆ ಕಾಣ್ತಾಯಿಲ್ಲ. ಸರಿ ಅಂದ್ಬಿಟ್ಟು ಎಲ್ಲ ಮುಗೀತು ಆಲ್ಮೋಸ್ಟ್ ಎಲ್ಲ. ಇವತ್ತು ಪ್ಯಾರಾಪಿಟ್ಗಳೆಲ್ಲ ಫಿನಿಶಿಂಗ್ ಮಾಡ್ಕೊಂಡು ಬಾರ್ಡ್ರ್ ಹಾಕೊಂಡು ಸುತ್ತ ಈ ಕಡೆ ಸೈಡೆಲ್ಲ ಫಿನಿಶಿಂಗ್ ಮಾಡ್ಕೊಂಡೆ. ಸರಿ ಅಂದ್ಬಿಟ್ಟು ಇವತ್ತು ಟೈಮ್ ಆಯ್ತಲ್ಲ ಅಂದ್ಬಿಟ್ಟು ಕಾಲ್ಗೈ ತೊಳ್ಕೊಣ ಅಂದ್ಬಿಟ್ಟು ನಾನು ಮೇಲ್ಗಡೆ ಬಂದ್ವಿ ಟೆರಿಸ್ ಮೇಲೆ. ನೋಡಿ ನಮ್ಮ ಅಣ್ಣ ಅಂಡು ಆಗಲೇ ತೊಳಿತಾ ಇದ್ದಾರೆ. ಟೈಮ್ ಬಂದು 6 ಗಂಟೆ, ಆವಾಗಲೇ ಇಷ್ಟದಾಗಿದೆ. ಅಂದರೆ ನಮ್ಮ ಮಿನಿ ಚಿಂಟು ಅವರು ಇವತ್ತೇನೋ ನೀರು ಹಾಕ್ಬೇಕು, ಕ್ಯೂರಿಂಗ್ ಮಾಡಬೇಕು ಅಂದ್ಬಿಟ್ಟು ಬಂದ. ಸರಿ ಹಾಕಪ್ಪ ನಿಮ್ಮ ಮನೆ ತಾನೇ ಚೆನ್ನಾಗಿರುತ್ತೆ ಅಂದೆ. ಆ ಬಂದು ಮನೆ ತಾನೇ ಹಾಕಪ್ಪ ನೀಟಾಗಿ ಅಂದ್ಬಿಟ್ಟು ಮನೆ ಹತ್ರ ಬಂದೆ. ಸ್ವಲ್ಪ ಬೆನ್ನು ಇರೋದ್ರಿಂದ ಜಾಸ್ತಿ ಬೆನ್ನು ಪೇನ್ ಇತ್ತು. ನಮ್ಮ ಮನೆಯವಳು ಸ್ವಲ್ಪ ಆಯಿಲ್ ಮಸಾಜ್ ಮಾಡ್ಕೊಡ್ತಿದ್ಲು. ಏನೋ ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಸ್ವಲ್ಪ ಮಸಾಜ್ ಥರ ಮಾಡಿದ್ಲು. ಇದು ನಮ್ಮ ಕಷ್ಟ, ಯಾರಿಗೆ ಹೇಳ್ಕೊಳ್ಳೋಣ. ಬೆನ್ನು ಪೇನ್ ಜಾಸ್ತಿ ಇರುತ್ತೆ ಕೆಲಸದವ್ರಿಗೆ. ಇದು ಇವತ್ತಿನ ಮಿನಿ ಲಾಗ್.
ಹುಳಿ ನನ್.